ಮುಂದಿನ ಅಭ್ಯರ್ಥಿ.
ಈ ಥರ
ಮುಂದಿನ category 7 to 9 years ಮಕ್ಕಳದು ದಸರಾ ಡ್ಯಾನ್ಸಲ್ಲಿ.
ಫೋಟೋ ಸಾಮಾನು ತೆಗಿಬೋದು.
7ರಿಂದ 9 ವರ್ಷದ ಮಕ್ಕಳ ಕ್ಯಾಟಗರಿ.
ಬರ್ಬೇಕು ಮುಂದೆ ಬೇಗ.
ಮತ್ತೊಮ್ಮೆ ಜಡ್ಜಸ್ ಪ್ಲೀಸ್ ನೋಟ್ ಮಾಡ್ಕೊಳ್ಳಿ, ಇದು ಮೊದಲನೇ ಕ್ಯಾಟಗರಿಯಲ್ಲಿ ಇನ್ನೂ 4 ಮಕ್ಕಳು ಆ್ಯಡ್ ಆಗಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಬ್ಬದ 3 ದಿನದ ನಂತರ ಶುಭಾಶಯನ ಕೋರ್ತಾ ಇದ್ದೀನಿ. ಸ್ನೇಹಿತರೆ, ಈಗ ನಾನು ಮೈಸೂರಿನಲ್ಲಿದ್ದೆ. ಮೈಸೂರಿನಲ್ಲಿ ಒಂದಷ್ಟು ಏರಿಯಾಗಳಲ್ಲಿ ಯಾವ್ಯಾವ ರೀತಿ ಗಣಪತಿಗಳನ್ನು ಕೂರಿಸಿದರೆ, ಆಮೇಲೆ ಯಾವ್ಯಾವ ಅವತಾರದಲ್ಲಿ ಗಣಪತಿ ಇದೆ ಅನ್ನೋದನ್ನು ನಿಮ್ಮ ಮುಂದೆ ಈಗ ತೋರಿಸ್ತಾ ಇದ್ದೀನಿ. ಬನ್ನಿ ಒಂದೊಂದಾಗಿ ನೋಡ್ಕೊಬರೋಣ. ಸ್ನೇಹಿತರೆ, ಗಣಪತಿ ಹಬ್ಬ ಬಂತು ಅಂದರೆ ಸಾಕು, ಯುವಕರಿಗೆ ಹಾಗೂ ಮಕ್ಕಳಿಗೆ ಏನೋ ಒಂಥರ ಖುಷಿ, ಸಂಭ್ರಮ. ಗಣಪತಿ ಹಬ್ಬ ಒಂದು ವಾರ ಮುಂಚೆನೇ ಹಲವಾರು ಹಬ್ಬದ ಪ್ರಿಪ್ರೇಷನ್ಗಳು ನಡೀತಾ ಇರುತ್ತೆ. ಏನೇನು ಕೆಲಸ ಮಾಡಬೇಕು ಅಂತ ಎಲ್ಲ ಯುವಕರೆಲ್ಲ ಸೇರಿಕೊಂಡು ತುಂಬ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ನಾವು ಸಹ ಮುಂಚೆ ಎಲ್ಲ ಗಣಪತಿ ಕೂರಿಸುವಾಗ ಒಂದು ವಾರ 10 ದಿನ ಮುಂಚೆನೇ ಗಣಪತಿ ಪ್ರಿಪ್ರೇಷನ್ ಅಂದರೆ ಏನೇನು ಕೆಲಸ ಮಾಡಬೇಕು, ಹಳ್ಳ ತೋಡೋದು, ಫೋಲ್ಗಳು ನೆಡೋದು, ಮತ್ತು ಚಪ್ರ ಹಾಕೋದು, ಈ ಥರ ಮಾಡ್ತಾಯಿದ್ದು. ನೋಡಿ, ಈಗೆಲ್ಲ ಒಂದಷ್ಟು ದೀಪಾಲಂಕಾರಗಳು, ಲೈಟು ತುಂಬ ಈಗ ತುಂಬ ಅದ್ಭುತವಾಗಿ ಒಂದೊಂದು ಏರಿಯಾದಲ್ಲಿ ಒಂದೊಂದು ವಿಶೇಷವಾಗಿ ಗಣಪತಿಯನ್ನು ಕೂರಿಸಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಆಚರಣೆಗಳನ್ನು ಮಾಡ್ತಾರೆ. ಸ್ನೇಹಿತರೆ, ಒಂದೊಂದು ಕಡೆ ಹೋಗಿ ಒಂದೊಂದು ಗಣಪತಿಗಳನ್ನು ನೋಡ್ತಾ ಇದ್ರೆ ಒಂಥರ ಖುಷಿ. ಒಂದೊಂದು ಅವತಾರ ನಿಜವಾಗಲೂ ಹೇಳ್ಬೇಕಂದ್ರೆ ಗಣಪತಿ ವಿಶೇಷ ಅವತಾರ, ಎಲ್ಲ ಥರ ಅವತಾರನೂ ಎತ್ತಿಸ್ಬಿಡ್ತಾರೆ ಈ ಗಣಪತಿ ಹಬ್ಬದಲ್ಲಿ. ಈಗ ಮೊನ್ನೆ ಒಂದು ವಿಡಿಯೋ ನೋಡಿದೆ, ಈ ಸಲ RCB cup ಗೆದ್ದಿರುವಂಥ ಗಣಪತಿನ <laughs> ಸಹ ಒಂದು ವಿಡಿಯೋ ಮಾಡಿ ಹಾಕಿದ್ರು. ಅಂದರೆ ಗಣಪತಿನೇ RCB ಕಪ್ಪನ್ನ ಎತ್ತಿ ಹಿಡ್ಕೊಂಡಿರೋ ರೀತಿ ಒಂದು ಏನು ಗಣೇಶನ ಕೂರಿಸಿದ್ರು. ಅದನ್ನು ನೋಡೋಕ್ಕೆ ಒಂಥರ ಖುಷಿ. ಎಲ್ಲ ಥರ ಅವತಾರಗಳನ್ನು ಸಹ ಗಣಪತಿಗಳಲ್ಲಿ ಮಾಡಿಸ್ಬಿಡ್ತಾರೆ. ಹಾಗೆ ಮಕ್ಕಳಿಗೆ ಖುಷಿ ಆಗಲಿ ಅಂತ ಮಕ್ಕಳಿಗೆ ಗಣಪತಿಗಳನ್ನು ನೋಡ್ಕೊಬರೋಣ ಬಾರಪ್ಪ ಅಂತಂದರು. ಸರಿ ಆಯಿತು ಓಕೆ ಅಂತ ನೋಡಿ ಈಗ ಬಂದಿದ್ದೀವಿ. ಒಂದೊಂದು ಗಣಪತಿನೂ ಅದ್ಭುತವಾಗಿದೆ ನೋಡಿ. ಇದು ಮಾತ್ರ ಬಹಳ ಅದ್ಭುತವಾದಂಥ ಗಣೇಶ. ಹೆಚ್ಚು ಕಡಿಮೆ 20 ಅಡಿ ಇದೆ. 20 ಅಡಿ ಒಂದು 10-15 ಅಡಿ ಅಗಲ ಇದೆ ಸ್ನೇಹಿತರೆ. ರಾಮಸ್ವಾಮಿ ಸರ್ಕಲ್ನಿಂದ ಸ್ವಲ್ಪ ಮುಂದೆ ಬಂದರೆ ಬಲಗಡೆ ಸೈಡು ಈ ಗಣಪತಿ ಕೂರಿಸಿದ್ದಾರೆ. ಅಬ್ಬಬ್ಬ, ನೋಡೋಕ್ಕೆ ಒಂಥರ ಖುಷಿ ಆಯಿತು. ಹಾಗೆ ಮಕ್ಕಳನ್ನ ಕರ್ಕೊಂಡು ಇದನ್ನು ತೋರಿಸೋಣ ಅಂತ ಬಂದಿದ್ದೀನಿ. ಬನ್ನಿ, ಇನ್ನೂ ಯಾವ್ಯಾವ ಥರ ವಿಶೇಷವಾದ ಗಣಪತಿಗಳಿವೆ ಅನ್ನೋದನ್ನು ನಿಮ್ಮ ಜೊತೆ ಈಗ ವಿಡಿಯೋ ಮೂಲಕ ಎಲ್ಲವನ್ನ ತೋರಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಯಾವ್ಯಾವ ಏರಿಯಾದಲ್ಲಿ ಯಾವ್ಯಾವ ಥರ ಗಣಪತಿ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿ. ಸ್ನೇಹಿತರೆ, ಈಗ ಮತ್ತೊಂದು ಅದ್ಭುತವಾದ ಗಣೇಶನನ್ನು ನಿಮಗೆ ತೋರಿಸ್ತೀನಿ. ಇದು KG Koppal ಹತ್ರ ಇರೋದು. ಇಲ್ಲಿ ಗಣೇಶನ ನೋಡ್ತಾ ಇದ್ರೆ ಒಂಥರ ಖುಷಿಯಾಗುತ್ತೆ. ಇದು ಸಹ ಬಹಳ ಎತ್ತರವಾದ ಗಣೇಶ. ಇದು ಒಂದು 20 ಅಡಿ ಅಷ್ಟು ಬರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಕನ್ನೇಗೌಡ ಕೊಪ್ಪಲು KG Koppal ಹತ್ರ ನೋಡಿ 29ನೇ ವರ್ಷದ ಗಣೇಶ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ ದೂರದಲ್ಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಶ್ವಮೇಧ ಕುದುರೆ ಮೇಲೆ ಕುಳಿತಿರುವಂಥ ಗಣಪತಿ.
ನೋಡಿ ಹೇಗಿದೆ, ವಾ, ಏನೋ ಒಂಥರ ನೋಡ್ತಾ ಇದ್ರೆ ಖುಷಿಯಾಗುತ್ತೆ ಸ್ನೇಹಿತರೆ, ತುಂಬ ತುಂಬ ಖುಷಿಯಾಗುತ್ತೆ. ನಮ್ಮ ಮೈಸೂರಿನವರು ಈ ಗಣಪತಿನ ಹೋಗಿ ನೋಡ್ರವರು ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಗಣಪತಿ, ತುಂಬ ಚೆನ್ನಾಗಿದೆ. ನಾನು ಮಕ್ಕಳನ್ನ ಕರ್ಕೊಂಡು ಬಂದು ತೋರಿಸ್ದೆ, ತುಂಬ ಖುಷಿ ಆಯಿತು. ಸ್ನೇಹಿತರೆ, ಈ ವಿಡಿಯೋ ನೋಡ್ತಿರೋರು ಅಕಸ್ಮಾತು ಮೈಸೂರು ಕಡೆ ಬಂದಿದ್ದರೆ ಇಲ್ಲ ಮೈಸೂರಲ್ಲಿರೋರು ಆಗಿದ್ದರೆ ಹೋಗಿ ಇಲ್ಲಿ KG ಕೊಪ್ಪಳ ಹತ್ರ ಈ ಗಣಪತಿನ ನೋಡ್ಬೋದು. ತುಂಬ ಚೆನ್ನಾಗಿದೆ ನೋಡೋಕ್ಕೆ. 8ನೇ ತಾರೀಕು ತನಕ ಇದೆ. 8ನೇ ತಾರೀಕು ಗಣಪತಿಯನ್ನು ಬಿಡ್ತಾರೆ, ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ನಾನು ನನ್ನ ಮಕ್ಕಳು ಕರ್ಕೊಂಡೋಗಿ ತೋರಿಸ್ಕೊಂಡು ಬಂದೆ. ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ ಸ್ನೇಹಿತರೆ. ಒಂದೊಂದು ಗಣಪತಿ ನೋಡ್ತಿದ್ರು ಒಂದೊಂದು ಥರ ವಿಶೇಷವಾದ ಗಣಪತಿ, ವಿಶೇಷವಾದ ಅವತಾರ ನೋಡ್ತಾ ಇದ್ರೆ ಒಂಥರ ಖುಷಿ ಆಗುತ್ತೆ. ಗಣಪತಿ ನೋಡೋದೇ ಒಂಥರ ಚಂದ. ಅದಕ್ಕೆ ಎಲ್ಲ ಕಡೆ ಹೋಗಿ ಎಷ್ಟು ಸಾಧ್ಯನೋ ಒಂದಷ್ಟು ಗಣಪತಿಗಳನ್ನು ನೋಡೋಣ ಅಂತ. ಹಾಗೆ ರಸ್ತೆಯಲ್ಲಿ ಸಾಗಬೇಕಾದ್ರೆ ಒಂದಷ್ಟು ಗಣಪತಿಗಳನ್ನು ವಿಸರ್ಜನೆ ಮಾಡೋಕೆ ತಗೊಂಡು ಹೋಗ್ತಾಯಿದ್ರು. ರಸ್ತೆ ಮೂಲಕ ಬ್ಯಾಂಡ್ ಸೆಟ್ ಮೂಲಕ ಡ್ಯಾನ್ಸ್ ಆಡ್ಕೊಂಡು ಯುವಕರೆಲ್ಲ ಸಂಭ್ರಮ ಪಟ್ಕೊಂಡು ಗಣಪತಿಯನ್ನು ಬಿಡೋಕೆ ಹೋಗ್ತಾ ಇದ್ದಾರೆ. ಹಾಗೆ ಅದನ್ನು ನೋಡಿಕೊಂಡು ಬನ್ನಿ, ಮುಂದೆ ಇನ್ಯಾವ ಯಾವ ಗಣಪತಿ ಇದೆ ತೋರಿಸ್ತೀನಿ.
ಇವ್ರು ಏನಂದ್ರೆ ನಮ್ಮ ದೇಶದ ಬೆನ್ನೆಲುಬು ಯಾರು? ಇವತ್ತು ನಾವು ಊಟ ಮಾಡಿ ಚೆನ್ನಾಗಿದ್ದೀವಿ ಅಂದ್ರೆ ಇವರಿಂದಾನೆ. ಹಾಗಾಗಿ ಇವರಿಗೆ ಒಂದು ಜೋರ್ ಚಪ್ಪಾಳೆ.
ಸ್ನೇಹಿತರೆ, ಹಾಗೆ ಬೃಂದಾವನ ಎಕ್ಸ್ಟೆನ್ಷನ್, ಬೃಂದಾವನ ಬಡಾವಣೆಯಲ್ಲಿ 1021 ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದರೆ ನೋಡಿ, ತುಂಬ ಅತ್ಯದ್ಭುತವಾಗಿ ಅಲಂಕಾರಗಳನ್ನು ಮಾಡಿ 1021 ಗಣೇಶನನ್ನು ಕೂರಿಸಿದ್ದಾರೆ. ಬನ್ನಿ, ಆ 1021 ಗಣೇಶನ ದರ್ಶನವನ್ನು ನಿಮಗೆ ಮಾಡಿಸ್ತೀನಿ. ಸ್ನೇಹಿತರೆ, ಗಣೇಶ ಗಣೇಶ ಅಂದ ತಕ್ಷಣ ಮಾಮೂಲಿ ಭಕ್ತಿ ಭಾವ ಪೂಜೆ ಎಲ್ಲ ಇದ್ದದ್ದೇ. ಆದರೆ ನಿಜವಾಗಲೂ ಇದು ಶುರುವಾಗಿದ್ದು ಸ್ವತಂತ್ರ ಪೂರ್ವದಲ್ಲಿ ಶುರುವಾಗಿದ್ದು. ಬಾಲಗಂಗಾಧರ ತಿಲಕ್ ಅವರು ಸಾರ್ವಜನಿಕವಾಗಿ ಗಣೇಶವನ್ನು ಪ್ರತಿಷ್ಠಾಪನೆ ಮಾಡಿ ಭಾರತೀಯರೆಲ್ಲ ಒಂದು ಕಡೆ ಒಂದು ಗುಂಪಾಗಿ ಸೇರುವಂತಹ ಸಾರ್ವಜನಿಕ ಸಭೆ ಸೇರುವಂತಹ ಒಂದು ಜಾಗವಾಗಿ ಶುರುವಾಗುತ್ತೆ. ನೋಡಿ, ಯಾವಾಗ ಸ್ವತಂತ್ರಕ್ಕೆ ಏನು ಜನನ ಗುಂಪು ಸೇರಿಸೋದಕ್ಕೆ ಶುರುವಾದಂತಹ ಈ ಗಣೇಶ ಹಬ್ಬ ಇಂದು ಎಷ್ಟರ ಮಟ್ಟಿಗೆ ಆಗಿದೆ ಅಂತಂದರೆ, ಪ್ರತಿ ಊರಲ್ಲೂ ಪ್ರತಿ ಏರಿಯಾಗಳಲ್ಲೂ ಒಂದೊಂದು ಏರಿಯಾದಲ್ಲಿ ಒಂದೊಂದು ಗಲ್ಲಿಯಲ್ಲಿ 5-5 10-10 ಕಡೆ ಗಣೇಶಗಳನ್ನು ಕೂರಿಸ್ಕೊಂಡು ಅವರವ್ರದೇ ರೀತಿಯಲ್ಲಿ ಸಂಭ್ರಮ ಸಡಗರ ಆಚರಣೆಗಳನ್ನು ಮಾಡಿಕೊಂಡು ಬರ್ತಾ ಇರ್ತಾರೆ. ನೋಡಿ, ಇಲ್ಲಿ 1021 ಗಣಪತಿಗಳನ್ನು ಕೂರಿಸಿದ್ದಾರೆ. ಬನ್ನಿ, 1021 ಗಣಪತಿಗಳ ದರ್ಶನವನ್ನು ಮಾಡಿ ನೋಡಿ ಖುಷಿ ಪಡಿ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿ ಅಲಂಕಾರಗಳನ್ನು ಮಾಡಿದ್ದಾರೆ. ಸ್ವತಂತ್ರ ಪೂರ್ವದಲ್ಲಿ ಶುರುವಾದಂಥ ಆಚರಣೆ ನೋಡಿ ಈಗ ಇಷ್ಟರ ಮಟ್ಟಿಗೆ ಬಂದು ನಿಂತಿದೆ. ಒಟ್ಟಿನಲ್ಲಿ ಗಣೇಶ ಹಬ್ಬದಲ್ಲಿ ಒಂದೊಂದು ಕಡೆ ತಮ್ಮದೇ ಆದಂಥ ವಿಶೇಷ ರೀತಿಯಲ್ಲಿ ಗಣೇಶ ಹಬ್ಬನ 10 ದಿನ 21 ದಿನ ಹೀಗೆ ಕೂರಿಸಿ ಅಲ್ಲಿ ಕೆಲವು ಕ್ರೀಡಾ ಚಟುವಟಿಕೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಒಂದಷ್ಟು ಏನೇನೋ ವಿಶೇಷವಾದ ಆಟಗಳು ಎಲ್ಲ ಆಡಿಸಿ ಎಲ್ಲರೂ ಸೇರಿ ಒಂದು ಗುಂಪಾಗಿ ಸೇರಿ ಖುಷಿ ಪಡುವಂತಹ ಒಂದು ಹಬ್ಬವಾಗಿ ಇವತ್ತೊಂದು ದಿನ ಪ್ರತಿ ಊರಲ್ಲೂ ಒಂದೊಂದು ವಿಶೇಷವಾಗಿ ತುಂಬ ಚೆನ್ನಾಗಿ ಗಣೇಶ ಹಬ್ಬಗಳನ್ನ ಗಣೇಶನನ್ನು ಕೂರಿಸಿ ಒಂದು ಗುಂಪಾಗಿ ಯುವಕರೆಲ್ಲ ಸೇರಿ ಒಗ್ಗಟ್ಟಾಗಿ ಮಾಡುವಂತಹ ಒಂದು ಹಬ್ಬ. ಬನ್ನಿ ಸ್ನೇಹಿತರೆ, ಈಗ 1021 ಗಣಪತಿಯನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಇದನ್ನು ನೋಡಿಕೊಂಡು ಮುಂದೆ ಇನ್ನೆಲ್ಲೆಲ್ಲಿ ಯಾವ್ಯಾವ ರೀತಿ ಗಣೇಶ ಇದೆ ಎಲ್ಲವನ್ನು ತೋರಿಸ್ತೀನಿ ನೋಡಿ. ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಕಮೆಂಟ್ ಇದೆ, ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಬೆಂಬಲವಿದ್ದರೆ ಇನ್ನು ಈ ಥರ ವಿಶೇಷವಾದ ವಿಡಿಯೋಗಳನ್ನು ಮಾಡೋದಕ್ಕೆ ನನಗೂ ಸಹ ಖುಷಿಯಾಗುತ್ತೆ.
ಹೇಳ್ತಾರೆ ಕೃಷ್ಣ, ಏನೇ ಆಗಲಿ ಹಗಲು ರಾತ್ರಿಗಳ ವ್ಯತ್ಯಾಸನೇ ಗೊತ್ತಾಗಲ್ಲ ದೇವರಿಗೆ ಅಂತ ಅಂದ್ಕೊಂಡಿದ್ದೆ, ಇವತ್ತು ಪ್ರೂವ್ ಆಗೋಯ್ತು ಕಂದ. ಸೂಪರ್ ಆಗಿದ್ಯಾ ಚಿನ್ನಮ್ಮ. ನಮ್ಮ ಕೃಷ್ಣನ ನಾವೆಲ್ಲರಿಂದ ಒಂದು ಜೋರಾದ ಚಪ್ಪಾಳೆ.
ಸ್ನೇಹಿತರೆ, ಹಾಗೆ ಗಣೇಶನ ನೋಡ್ತಾ ನೋಡ್ತಾ ಸಮಯ ಆಗಿದ್ದೇ ಗೊತ್ತಾಗಲಿಲ್ಲ. ನಾನು ಒಂದಷ್ಟು ಗಣಪತಿಗಳನ್ನು ತೋರಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಎಲ್ಲ ಕಡೆನೂ ಹೋಗೋಕ್ಕಾಗಲಿಲ್ಲ. ಒಂದಷ್ಟು ನೋಡೋಣ ಅಂದ್ಬಿಟ್ಟು ಒಂದಷ್ಟು ಕಡೆ ಹೋದೆ, ಒಂದಷ್ಟು ಗಣಪತಿಗಳನ್ನು ತೋರಿಸಿದ್ದೀನಿ. ಸ್ನೇಹಿತರೆ, ಈ ಗಣಪತಿಗಳು ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.